ನಮಸ್ಕಾರ ಎಲ್ಲರಿಗೂ, ಸಾಲ್ಯ ಹೋಮ್ ಮೇಡ್ ರೆಸಿಪಿ ಚಾನೆಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ವೀಕ್ಷಕರೇ, ಇವತ್ತು ನಾವು ಈ ಬೇಸನ್ ಲಾಡುವನ್ನು ಒಳ್ಳೆ ರುಚಿ ಜೊತೆಗೆ ಪರ್ಫೆಕ್ಟ್ ರೌಂಡ್ ಶೇಪ್ ಮತ್ತು ಸ್ಟ್ರೆಚರ್ ಬರೋ ಹಾಗೆ ಮಾಡೋದು ಹೇಗೆ ಎಂದು ನೋಡೋಣ. ಇದನ್ನು ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಬಾಳಿಗೆಯನ್ನು ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ದಪ್ಪ ತಳ ಇದ್ದಂತಹ ಪಾತ್ರೆಯನ್ನು ಯೂಸ್ ಮಾಡಿ. ಈಗ ಇದಕ್ಕೆ ತುಪ್ಪವನ್ನು ಹಾಕ್ಕೊಳ್ಳೋಣ. 2ರಿಂದ 3 ಸ್ಪೂನಷ್ಟು ತುಪ್ಪವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಬೇಸನ್ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾನು ಈ ಬೌಲ್ ಅಳತೆಯಿಂದ 2 ಬೌಲಷ್ಟು ನಾನು ಬೇಸನನ್ನು ತೊಗೊಂಡಿನಿ. ಗ್ಯಾಸ್ನ ಫ್ಲೇಮನ್ನು ಲೋ ಇಟ್ಬಿಟ್ಟು ಈ ಹಿಟ್ಟನ್ನು ಹುರ್ಕೋಬೇಕು. ಈ besan laddu ಮಾಡುವಾಗ ಈ ಹಿಟ್ಟನ್ನು ಹುರಿಯೋದೇ ತುಂಬ ಇಂಪಾರ್ಟೆಂಟು. ಎಷ್ಟು ಚೆನ್ನಾಗಿ ನಾವು ಹುರಿತೀವಲ್ಲ ಅಷ್ಟೇ ಚೆನ್ನಾಗಿ ಈ ladoo ಬರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಗಂಟು ಗಂಟಾಗ್ತವೆ. ಈ ರೀತಿ ಹೊಡ್ಕೊಂಡು ಹೊಡ್ಕೊಂಡು ಈ ಹಿಟ್ಟನ್ನು ಹುರ್ಕೋಬೇಕು. ಗ್ಯಾಸ್ನ ಫ್ಲೇಮ್ನ ಲೋ ಇಟ್ಬಿಟ್ಟೇ ಹುರ್ಕೋಬೇಕು, ಇಲ್ಲ ಅಂದರೆ ಹಿಟ್ಟು ಬೇಗನೆ ಹೊತ್ತುಬಿಡುತ್ತೆ. ಈಗ ಮತ್ತೆ 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಕೆಲವರು ತುಪ್ಪವನ್ನು ಒಂದೇ ಸತಿ ಎಲ್ಲವನ್ನು ಹಾಕ್ತಾರೆ, ಆ ರೀತಿ ಹಾಕಕ್ಕೆ ಹೋಗಬೇಡಿ. ಇದು ಕೂಡ ತುಂಬ ಇಂಪಾರ್ಟೆಂಟು. ನಾವು ತುಪ್ಪವನ್ನು 5 ನಿಮಿಷಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ತಾ ಹೋಗಬೇಕು. ಗ್ಯಾಸ್ ಕೂಡ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹಿಟ್ಟನ್ನು ಹುರಿಕೋಬೇಕು. ನೋಡ್ತಾ ಇರ್ಬೋದು, ಈ ಬೇಸನ್ ಕಲರು ಸಹ ಚೇಂಜ್ ಆಗ್ತಾ ಇದೆ ಅಂತ. ಈ ಬೇಸನನ್ನು ಹುರಿಯೋದೇ ತುಂಬ ಇಂಪಾರ್ಟೆಂಟು. ಸರಿ ಹುರಿಲಿಲ್ಲ ಅಂದರೆ ತಿನ್ನುವಾಗ ಹಸಿ ವಾಸನೆ ಬರುತ್ತೆ. ಈಗ ಇದಕ್ಕೆ ಮತ್ತೆ ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪವು ಹಾಕಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದರ ಕಲರು ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾ ಇದೆ ಅಂತ. ಈ ಕಡಲೆ ಹಿಟ್ಟನ್ನು 20ರಿಂದ 25 ನಿಮಿಷ ತನಕ ಇದನ್ನು ಹುರ್ಕೋಬೇಕು. ನೋಡಿ ಫ್ರೆಂಡ್ಸ್, ಕಡಲೆ ಹಿಟ್ಟು ತುಪ್ಪನ ಹೀರ್ಕೊಂಡು ಉಂಡೆ ಥರ ಆಗಿದೆ. ಈಗ ಮಿಕ್ಸ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಲ್ಲ. ನೋಡಿ ಫ್ರೆಂಡ್ಸ್, ಇದು ಹೇಗೆ ತುಪ್ಪನ ರಿಲೀಸ್ ಮಾಡ್ತಾ ಇದೆ ಅಂತ. ಈ ರೀತಿ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಈ ಥರ ಇದನ್ನು ಹುರಿತಾ ಹೋದರೆ ತುಪ್ಪವು ರಿಲೀಸ್ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಹಿಟ್ಟು ಹುರಿದೇ ಇಲ್ಲ ಅಂತ ಗೊತ್ತಾಗೋದಕ್ಕೆ ಅದರ ಪರಿಮಳದಿಂದಲೇ ಗೊತ್ತಾಗತ್ತೆ. ಈ ಥರ ಹದಕ್ಕೆ ಬಂದಮೇಲೆ ಸ್ಟೋವನ್ನು ಆಫ್ ಮಾಡ್ಕೊಂಡು ಬಿಡೋಣ. ಈ ರೀತಿ ಇದನ್ನು ಅಗಲ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡೋಣ. ನಾನು ಯಾವ ಅಳತೆಯಿಂದ ಹಿಟ್ಟನ್ನು ತೊಗೊಂಡಿದ್ದೆಲ್ಲ ಅದೇ ಅಳತೆಯಿಂದ 1 ಬೌಲಷ್ಟು ಸಕ್ಕರೆಯನ್ನು ತೊಗೊಂಡಿನಿ. 3 ಏಲಕ್ಕಿಯನ್ನು ತೊಗೊಂಡ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೊಂಡು ಬಿಡೋಣ. ನೋಡ್ತಾ ಇರ್ಬೋದು, ಇದನ್ನು ಪೌಡರ್ ಮಾಡ್ಕೊಂಡಾಗಿದೆ. ನೋಡ್ತಾ ಇರ್ಬೋದು, ನಾನು ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೆಲ್ಲ, ತುಪ್ಪವು ಎಷ್ಟು ಚೆನ್ನಾಗಿ ರಿಲೀಸ್ ಮಾಡಿದೆ ಅಂತ. ಈಗ ಪುಡಿ ಮಾಡಿದ ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಪುಡಿಯನ್ನು ಹಾಕಿದರೆ ಗಟ್ಟಿಯಾಗತ್ತೆ.
ಸಕ್ಕರೆಯು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆನ ಫ್ರೆಶ್ ಆಗಿ ಪುಡಿ ಮಾಡಿ ಹಾಕಬೇಕು. 2-3 ದಿನ ಹಿಂದೆ ಸಕ್ಕರೆ ಪುಡಿಯನ್ನು ಹಾಕಬೇಡಿ, ಅದರಲ್ಲಿ ಗಂಟು ಗಂಟಾಗಿ ಉಂಡೆ ಥರ ಉಳಿದಿರುತ್ತೆ. ಈಗ ಈ ಸ್ಪೂನನ್ನು ಸೈಡಿಗೆ ಇಟ್ಬಿಡೋಣ. ಈಗ ಇದನ್ನು ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಎರಡು ಕೈಯಿಂದ ಇದನ್ನು ಚೆನ್ನಾಗಿ ಈ ರೀತಿ ತಿಕ್ಕಿ ತಿಕ್ಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೈಯಿಂದ ತಿಕ್ಕುವುದರಿಂದ ಸಕ್ಕರೆ ಎಲ್ಲವೂ ಹಿಟ್ಟಿಗೆ ಚೆನ್ನಾಗಿ ಕುಡ್ಕೊಂಡ್ಬಿಡತ್ತೆ, ಉಂಡೆಯು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇದನ್ನು ತಿಕ್ಕೋಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರ್ಬೋದು ಎಲ್ಲವೂ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ. ಈಗ ನಮಗೆ ಯಾವ ಅಳತೆಯಲ್ಲಿ ಉಂಡೆ ಬೇಕಲ್ಲ ಆ ಅಳತೆಯಲ್ಲಿ ಹಿಟ್ಟು ತೊಗೊಂಡ್ಬಿಟ್ಟು ನಾವು ಉಂಡೆಯನ್ನು ಕಟ್ಕೋಬೇಕು. ಈ ರೀತಿ ಕೈಯಲ್ಲಿ ನಾವು ಒತ್ತಿ ಒತ್ತಿ ಉಂಡೆಯನ್ನು ಕಟ್ಕೋಬೇಕು. ಈ ರೀತಿ ಉಂಡೆಯನ್ನು ಕಟ್ತಾ ಇರುವಾಗ ಕೈಯಲ್ಲಿ ಇದ್ದಂಥ ಬಿಸಿ ತಾಗವನ್ನು ತಾಗಿಬಿಟ್ಟು ಈ ರೀತಿ ಉಂಡೆಯು ಶೈನಿಂಗ್ ಆಗಿ ಬರುತ್ತೆ. ನೋಡ್ತಾ ಇರ್ಬೋದು ಉಂಡೆಯನ್ನು ಕಟ್ಕೊಂಡಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಇಟ್ಬಿಡೋಣ. ಉಳಿದಂತಹ ಉಂಡೆಯನ್ನು ಇದೇ ರೀತಿ ನಾವು ಕಟ್ಕೋಬೇಕು. ನಮಗೆ ಯಾವ ಸೈಜಲ್ಲಿ ಬೇಕಲ್ಲ ಉಂಡೆ ಆ ಸೈಜಲ್ಲಿ ನಾವು ಉಂಡೆಯನ್ನು ಕಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಂಡೆಯು ಬಂದಿದೆ ಅಂತ. ಉಂಡೆಯೆಲ್ಲ ಮಾಡಿದ ನಂತರ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಅರ್ಧದಿಂದ 1 ಗಂಟೆಯವರೆಗೆ ಹೊರಗಡೆ ಇಡಿ. ತುಪ್ಪ ಎಲ್ಲ ಹೀರಿಕೊಂಡು ಉಂಡೆ ಸ್ವಲ್ಪ ಗಟ್ಟಿಯಾಗತ್ತೆ ಮತ್ತು ಶೇಪ್ ಚೇಂಜ್ ಆದರೆ ಎರಡು ಕೈ ಮಧ್ಯೆ ಉಂಡೆಯನ್ನು ಇಟ್ಟು ಒಂದು ಸ್ವಲ್ಪ ರೌಂಡ್ ಮಾಡಿ ಆಮೇಲೆ ಒಂದು ಏರ್ಟೈಟ್ ಡಬ್ಬಿಯಲ್ಲಿ ಹಾಕಿಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ ಬಾಯ್ ಫ್ರೆಂಡ್ಸ್.